ನನ್ನ ಹೆಸರು ಪಂಕಜ. ನಾನು ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕು ದೇವಪುರ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯದರ್ಶಿಯಾಗಿ ಕರ್ತವ್ಯ ನಿರ್ವಹಿಸ್ಕೊಂಡು ಬರ್ತಾ ಇದ್ದೀನಿ. ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ 1253 ಕುಟುಂಬಗಳಿದೆ. 4782 ಜನಸಂಖ್ಯೆ ಆಧಾರದ ಮೇಲೆ ಇಲ್ಲಿ ಹೆಚ್ಚಾಗಿ ಹೇರಳವಾಗಿ ಕಾಫಿ ಬೆಳೆಯನ್ನು ಅವಲಂಬಿಸ್ಕೊಂಡಿರ್ತಾರೆ. ನಮ್ಮ ಗ್ರಾಮ ಪಂಚಾಯಿತಿಯು ಒಂದು ಕಂದಾಯ ಗ್ರಾಮ ಹೆಬ್ಬಾಲೆ, ಉಪಗ್ರಾಮ ಭದ್ರಗೋಳ ಹಾಗೂ ಜನವಸತಿ ಪ್ರದೇಶಗಳಾಗಿ 8 ಹಾಡಿಗಳಿದೆ. ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಒಣಕಸ ಘಟಕ ಸ್ವಚ್ಛ ಸಂಕೀರ್ಣ ಹಳೆ ಕಟ್ಟಡವನ್ನು ಸ್ವಚ್ಛ ಸಂಕೀರ್ಣ ಘಟಕವನ್ನಾಗಿ ಪರಿವರ್ತನೆ ಮಾಡಿಕೊಂಡು ಒಣಕಸವನ್ನು ಸಂಗ್ರಹಣೆ ಮಾಡ್ತಾಯಿದ್ದೀವಿ. ವಾರಕ್ಕೆ 3 ಬಾರಿ ಮನೆ ಮನೆಗೆ ತೆರಳಿ ಡೈಲಿ ಕಲೆಕ್ಷನ್ ಮಾಡ್ತಾರೆ. ಯಾಕೆಂದರೆ ಟೌನಲ್ಲಿ ಹೇರಳವಾಗಿ ಹೋಟೆಲು, ಅಂಗಡಿ ಮಳಿಗೆಗಳಿರೋದ್ರಿಂದ ಒಣ ಕಸಕ್ಕೆ ಅಧಿಕವಾಗಿರ್ತದೆ ಅಂತೇಳಿ ಡೈಲಿ ಕಲೆಕ್ಟ್ ಮಾಡ್ತಾರೆ. ಏರಿಯಾಗಳಲ್ಲಿ ವಾರಕ್ಕೆ 3 ಬಾರಿ ಹೋಗಿ ಒಣ ಕಸನ ತಗೊಬರ್ತಾರೆ. ಒಣ ಕಸವನ್ನು ತಂದು ಕಸ ಘಟಕದಲ್ಲಿ ವಿಂಗಡಣೆ ಮಾಡಿ ಸಂಗ್ರಹಿಸಿದಂಥ ವಸ್ತುಗಳನ್ನ ಮಾರಾಟ ಕೂಡ ಮಾಡಲಾಗ್ತದೆ. ನಮ್ಮ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸ್ವಚ್ಛತೆಯನ್ನು ಕಾಪಾಡೋ ಉದ್ದೇಶದಿಂದ ಸಾಮೂಹಿಕ ಬೂದು ನೀರು ಇಂಗುಗುಂಡಿ ಅನ್ನೋ ವ್ಯವಸ್ಥೆ ಕೂಡ ಇದೆ. ಇದನ್ನ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿ ಸಾಮೂಹಿಕ ಇಂಗುಗುಂಡಿ ನಿರ್ಮಾಣ ಮಾಡೋದ್ರಿಂದ ಸುತ್ತಮುತ್ತಲ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೋಬೇಕು ಹಾಗೂ ಅಕ್ಕಪಕ್ಕದವರಿಗೆ, ನೆರೆಕೆರೆಯವರಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋ ರೀತಿ ಪಾತ್ರೆ ತೊಳೆ ನೀರಾಗಿರ್ಬೋದು, ಬಟ್ಟೆ ತೊಳೆ ನೀರಾಗಿರ್ಬೋದು, ಸ್ನಾನದ ನೀರಾಗಿರ್ಬೋದು ನಮ್ಮ ಹಂತದಲ್ಲೇ ಇಂಗಿಸ್ಕೋಬೇಕು ಅಂತೇಳಿ ಸಾಮೂಹಿಕ ಇಂಗುಗುಂಡಿಗಳನ್ನ ನಿರ್ಮಿಸ್ಕೊಡ್ತಾ ಇದ್ದೀವಿ ಪಂಚಾಯಿತಿ ಮೂಲಕ. ಸ್ವಚ್ಛತೆ ಬಗ್ಗೆ ಆದಷ್ಟು ನಮ್ಮ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಒಂದು ಒಳ್ಳೆಯ ಮುನ್ನಡೆಯನ್ನು ಸಾಧಿಸ್ತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.